ಸ್ವಭಾವ, ಪರಿಶುಭ್ರತೆ, ವೈಭವ, ಆನಂದ, ಜಿಪುಣತೆ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ವಿಜ್ಞಾನ, ನ್ಯಾಯಶಾಸ್ತ್ರ, ದೂರ ಪ್ರಯಾಣಗಳು, ವಿದೇಶ ಪ್ರಯಾಣ, ಬ್ರಹ್ಮಜ್ಞಾನ, ನಿಧಿ ನಿಕ್ಷೇಪ, ಪಿತೃ ತೀರ್ಥಯಾತ್ರೆ, ಸೊಂಟ, ಕೆರೆ ಕಟ್ಟೆಗಳ ನಿರ್ಮಾಣ ಇವು ಒಂಬತ್ತನೇ ಭಾವದ ಕಾರಕಗಳು.
ಗುರುಬ್ರಹ್ಮ ಗುರುರ್ವಿಷ್ಣುರ್ಗುರುರ್ದೇವೋ ಮಹೇಶ್ವರಃ, ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ನಾವು ಲಗ್ನದಿಂದ ಒಂಬತ್ತನೇ ಭಾವವನ್ನು ವಿಮರ್ಶೆ ಮಾಡೋಣ. ಲಗ್ನದಿಂದ ಒಂಬತ್ತನೇ ಭಾವ ಎಂದರೆ ಇದು ಕಟಕ ಲಗ್ನ ಮಾಡಿಕೊಂಡಾಗ 1, 2, 3, 4, 5, 6, 7, 8, ಒಂಬತ್ತನೇ ಭಾವ ಮೀನರಾಶಿಯಾಗಿರುತ್ತದೆ. ಈ ಮೀನರಾಶಿಯ ಅಧಿಪತಿಯು ಲಗ್ನದಲ್ಲಿ ಬಂದು ಕುಳಿತುಕೊಂಡಾಗ ಹಾಗೂ 12 ಮನೆಗಳಲ್ಲಿ ಏನು ಫಲಗಳನ್ನು ಕೊಡುತ್ತಾನೆ ಎಂದು ನೋಡೋಣ. ಈಗ ಮೊದಲಿಗೆ ಈ ಭಾವದ ಗುಣಲಕ್ಷಣಗಳನ್ನು ನಾವು ತಿಳಿದುಕೊಳ್ಳೋಣ. ಇದು ಮೀನರಾಶಿಯಾಗಿರುತ್ತದೆ, ಇದು ಜಲತತ್ವ ರಾಶಿಯಾಗಿರುತ್ತದೆ, ಇದು ಬ್ರಾಹ್ಮಣ ಧರ್ಮವನ್ನು ಅನುಸರಿಸುತ್ತದೆ, ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಗುಣವನ್ನು ಹೊಂದಿರುತ್ತದೆ. ಇದು ರಾಶಿಯ ಲಕ್ಷಣಗಳು. ಇನ್ನು ಭಾವದ ಲಕ್ಷಣಗಳನ್ನು ತೆಗೆದುಕೊಂಡಾಗ ಇದರ ಭಾವದ ಅಧಿಪತಿಯು ಗುರುವಾಗಿರುತ್ತಾನೆ. ದೈವ, ಪಿತೃ ಭಾಗ್ಯಗಳನ್ನು ಇದು ಸೂಚಿಸುತ್ತದೆ. ಹಾಗೂ ಜಪ, ತಪ, ವಂಶಗಳು, ಸೊಂಟ, ತೊಡೆ, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ವಿಜ್ಞಾನಶಾಸ್ತ್ರ, ನ್ಯಾಯಶಾಸ್ತ್ರ ಮುಂತಾದ ವಿದ್ಯೆಗಳನ್ನು ಸೂಚಿಸುತ್ತದೆ. ಹಾಗೂ ಬಾವಿ, ಕೆರೆ, ಕಟ್ಟೆಗಳನ್ನು ನಿರ್ಮಾಣ ಮಾಡುತ್ತಾನೋ ಇಲ್ಲವೋ ಎನ್ನುವುದು ಇದು ತಿಳಿಸುತ್ತದೆ. ಬ್ರಹ್ಮಜ್ಞಾನವನ್ನು ತಿಳಿಸುತ್ತದೆ. ನಿಧಿ ನಿಕ್ಷೇಪಗಳು ಅಂದರೆ ಈಗ ಆಟೋದಲ್ಲಿ ಹಣದ ಬ್ಯಾಗು ಸಿಕ್ಕಿತು, ಚಿನ್ನದ ಬ್ಯಾಗು ಸಿಕ್ಕಿತು ಎಂದು ಹೇಳುತ್ತಾರಲ್ಲ, ಅವರಿಗೆ ಈ ಒಂಬತ್ತನೇ ಭಾವವು ಉತ್ತಮವಾದ ಪರಿಸ್ಥಿತಿಯಲ್ಲಿ ಇದ್ದಾಗ ಅಂಥವರಿಗೆ ಮಾತ್ರ ನಿಧಿ ನಿಕ್ಷೇಪಗಳು ಸಿಕ್ಕುತ್ತಾ ಇರುತ್ತವೆ. ಅದು ಒಂಬತ್ತನೇ ಮನೆ ದೆಸೆ ಅಂದರೆ ಗುರು ದೆಸೆಯಲ್ಲಿ ಅದು ತುಂಬ ಜಾಸ್ತಿನೇ ಸಿಗುತ್ತದೆ ಅಂತ ಹೇಳಬಹುದು. ಈಗ ಈ ಒಂಬತ್ತನೇ ಮನೆಯ ಅಧಿಪತಿಯು ಲಗ್ನವಾದ ಕಟಕ ರಾಶಿಯಲ್ಲಿ ಬಂದು ಕುಳಿತಾಗ ಆತನು ಭಾಗ್ಯವಂತನಾಗಿರುತ್ತಾನೆ, ರಾಜವಂದಿತನಾಗಿರುತ್ತಾನೆ, ರಾಜನಿಂದ ಸಕಲ ಗೌರವಗಳನ್ನು ಸ್ವೀಕರಿಸುತ್ತಾನೆ, ಸುಂದರನಾಗಿರುತ್ತಾನೆ, ವಿದ್ಯಾವಂತನಾಗಿರುತ್ತಾನೆ, ಅತಿ ಆಸೆ ಪಡುವವನು ಆಗಿರುತ್ತಾನೆ, ಒಂದು ಗ್ರಾಮದ ಅಧ್ಯಕ್ಷನಾಗಿರುತ್ತಾನೆ, ಒಂದು ಏರಿಯಾದಲ್ಲಿ ಅವನು ಪ್ರಖ್ಯಾತಿಯನ್ನು ಪಡೆದಿರುತ್ತಾನೆ. ಹಾಗೂ ಒಂಬತ್ತನೇ ಮನೆಯ ಅಧಿಪತಿಯೋ ಎರಡನೇ ಮನೆಯಲ್ಲಿ ಕುಳಿತಾಗ ಧನವಂತನಾಗಿರುತ್ತಾನೆ, ಕಾಮುಕನಾಗಿರುತ್ತಾನೆ, ನಾಲ್ಕು ಕಾಲಿನ ಪಶುಗಳಿಂದ ಪೀಡಿತನಾಗುತ್ತಾನೆ, ಮುಖದ ಅಂಗವನ್ನು ಕಳೆದುಕೊಳ್ಳುತ್ತಾನೆ. ಮುಖದಲ್ಲಿ ಯಾವುದಾದರೂ ಒಂದು ಅಂಗ, ಕಣ್ಣು, ಕಿವಿ, ಮೂಗು, ಹೀಗೆ ಯಾವುದಾದರೂ ಒಂದು ಅಂಗ ಅವನಿಗೆ ನ್ಯೂನತೆಯನ್ನು ಉಂಟು ಮಾಡುತ್ತದೆ. ಇದು ಮಾರಕ ಸ್ಥಾನ ಆಗಿರುವುದರಿಂದ ಇಲ್ಲೇನಾದರೂ ಒಂಬತ್ತನೇ ಮನೆಯಲ್ಲಿ ಅಶುಭ ಗ್ರಹಗಳು ಕುಳಿತುಕೊಂಡು ಅಶುಭ ಗ್ರಹಗಳಿಂದ ಪೀಡಿತನಾದಾಗ ಮುಖದ ಯಾವುದಾದರೂ ಭಾಗದಲ್ಲಿ ನ್ಯೂನತೆಯನ್ನು ಹೊಂದುತ್ತದೆ. ಹಾಗೆ ಒಂಬತ್ತನೇ ಮನೆಯ ಅಧಿಪತಿಯು ಮೂರನೇ ಭಾವದಲ್ಲಿ ಒಂದು ಕುಳಿತಾಗ ಸಹೋದರರ ಸುಖ ಇವನಿಗೆ ಇರುತ್ತದೆ. ಬಂಧುಗಳನ್ನು ಕಂಡರೆ ಪ್ರೀತಿ ಉಳ್ಳವನಾಗಿರುತ್ತಾನೆ, ರಕ್ಷಣಾಕರ್ತನಾಗಿರುತ್ತಾನೆ, ಗುಣವಂತನಾಗಿರುತ್ತಾನೆ, ಧನ ಸಂಪನ್ನನಾಗಿರುತ್ತಾನೆ, ಅಂದರೆ ಆಸ್ತಿ ಐಶ್ವರ್ಯಗಳನ್ನು ಹೊಂದಿರುತ್ತಾನೆ. ಒಂಬತ್ತನೇ ಮನೆಯ ಅಧಿಪತಿಯು ನಾಲ್ಕನೇ ಭಾವದಲ್ಲಿ ಬಂದು ಕುಳಿತಾಗ ಮನೆ, ವಾಹನ, ಧನ, ಸಂಪತ್ತು, ಸುಖ ಮುಂತಾದವುಗಳನ್ನು ಯಥೇಚ್ಛವಾಗಿ ಹೊಂದಿರುತ್ತಾನೆ. ತಂದೆ ತಾಯಿಯರ ಪ್ರೀತಿಯನ್ನು ಗಳಿಸುತ್ತಾನೆ, ಶ್ರದ್ಧಾವಂತನಾಗಿರುತ್ತಾನೆ, ಪುಣ್ಯವಂತನಾಗಿರುತ್ತಾನೆ. ಒಂಬತ್ತನೇ ಭಾವದ ಅಧಿಪತಿಯು ಐದನೇ ಭಾವದಲ್ಲಿ ಕುಳಿತಾಗ ಗುರು ಹಿರಿಯರನ್ನ ಗೌರವಿಸುತ್ತಾನೆ, ಧರ್ಮಿಷ್ಠನಾಗಿರುತ್ತಾನೆ, ಬಹು ಸಂತಾನವನ್ನು ಹೊಂದಿರುತ್ತಾನೆ, ಧರ್ಮ ಕರ್ಮಾಚರಣೆಗಳನ್ನು ಇವನು ಆಚರಿಸಿಕೊಂಡು ಹೋಗುತ್ತಾನೆ. ಅಂದರೆ ಕಾಲಕಾಲಕ್ಕೆ ಹಬ್ಬ ಹರಿದಿನಗಳನ್ನು ಆಚರಿಸುವುದರಲ್ಲಿ ಇವನಿಗೆ ತುಂಬ ಆಸಕ್ತಿ ಇರುತ್ತದೆ. ಹಾಗೆ ಒಂಬತ್ತನೇ ಮನೆಯ ಅಧಿಪತಿಯು ಆರನೇ ಭಾವದಲ್ಲಿ ಕುಳಿತುಕೊಂಡಾಗ ಸೋದರ ಸಂಬಂಧಿಕರಿಂದ ಇವನಿಗೆ ಯಾವುದೇ ಸಹಾಯ ಸಹಕಾರ ಸಿಗುವುದಿಲ್ಲ, ಅವರಿಂದ ಸುಖವಿರುವುದಿಲ್ಲ. ಅನೇಕ ಅನ್ಯರ ನಿಂದನೆಯನ್ನು ಇವನು ಮಾಡುತ್ತಿರುತ್ತಾನೆ. ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಎಂದು ಹೇಳುತ್ತಾನೆ.
ತೋರದ ಶರೀರ ಅಂದರೆ ಸಣ್ಣದಾದ ಓಲಾಡಿಕೊಂಡು ನಡೆಯುತ್ತಾರಲ್ಲ ಆ ಥರ ಶರೀರವನ್ನು ಹೊಂದಿರುತ್ತಾನೆ. ಶತ್ರು ಸಂಹಾರಕನಾಗಿರುತ್ತಾನೆ ಎಂದು ಹೇಳಬೇಕು. ಒಂಬತ್ತನೇ ಮನೆಯ ಅಧಿಪತಿಯೋ ಏಳನೇ ಭಾವದಲ್ಲಿ ಕುಳಿತಾಗ ಗುಣವಂತನಾಗಿರುತ್ತಾನೆ, ಕೀರ್ತಿವಂತನಾಗಿರುತ್ತಾನೆ. ಮದುವೆ ನಂತರ ಇವನಿಗೆ ಸುಖ ಸಮೃದ್ಧಿ ಪ್ರಾಪ್ತವಾಗುತ್ತದೆ. ವಿಪ್ರರಲ್ಲಿ ಶ್ರೇಷ್ಠನಾಗಿರುತ್ತಾನೆ. ಉತ್ತಮ ದಾಂಪತ್ಯ ಇವನಿಗೆ ಇರುತ್ತದೆ. ಈ ಮನೆ ಅಧಿಪತಿಯೋ ಒಂಬತ್ತನೇ ಮನೆಯ ಅಧಿಪತಿಯೋ ಗುರುವು ಈ ಮನೆಯಲ್ಲಿ ನೀಚನಾಗುತ್ತಾನೆ. ನೀಚನಾದಾಗ ಈ ಫಲಗಳು ಉಲ್ಟಾ ಆಗುತ್ತದೆ. ಗುಣವಂತನಾಗಿರುವುದಿಲ್ಲ, ಕೀರ್ತಿವಂತನಾಗಿರುವುದಿಲ್ಲ, ಮದುವೆ ನಂತರ ಸುಖ ಸಿಗುವುದಿಲ್ಲ, ಉತ್ತಮ ದಾಂಪತ್ಯ ಇವನಿಗೆ ದೊರಕುವುದಿಲ್ಲ ಎಂದು ಹೇಳಬೇಕು. ಒಂಬತ್ತನೇ ಮನೆಯ ಅಧಿಪತಿಯು ಎಂಟನೇ ಮನೆಯಲ್ಲಿ ಬಂದು ಕುಳಿತಾಗ ಭಾಗ್ಯಹೀನನಾಗಿರುತ್ತಾನೆ. ಇವನಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರುವುದಿಲ್ಲ. ಎಲ್ಲದರಲ್ಲೂ ವೃಥ ಅಲೆದಾಟ, ಸುಮ್ಮನೆ ಓಡಾಟ. ಇದು ಎಂಟನೇ ಭಾವದ ಫಲ. ಅಣ್ಣನಿಂದ ಸುಖವಿರುವುದಿಲ್ಲ, ಬಂಧು ಹೀನನಾಗಿರುತ್ತಾನೆ. ಇವನಿಗೆ ಮನೆ ವಾಸಕ್ಕೆ ಇರುವುದಿಲ್ಲ, ಮನೆ ಕಟ್ಟಿಕೊಳ್ಳಲು ಆಗುವುದೇ ಇಲ್ಲ. ನಪುಂಸಕನಂತೆ ಇರುತ್ತಾನೆ, ಕ್ರೂರ ಸ್ವಭಾವವನ್ನು ಹೊಂದಿರುತ್ತಾನೆ. ಹೀಗೆ ಒಂಬತ್ತನೇ ಮನೆಯ ಅಧಿಪತಿಯು ಒಂಬತ್ತನೇ ಭಾವದಲ್ಲೇ ಕುಳಿತಾಗ ಸುಖ ಭಾಗ್ಯ ವೃದ್ಧಿ ಅಂದರೆ ಇವನಿಗೆ ಎಲ್ಲವೂ ತಾನಾಗೇ ಒದಗಿ ಬರುತ್ತದೆ. ಇವನು ಕಷ್ಟ ಪಡಬೇಕಾಗಿರುವುದಿಲ್ಲ. ಯಾರೋ ಹಿಂದಿನ ವಂಶಜರು ಮಾಡಿದ ಆಸ್ತಿ ಹಣವನ್ನು ಇವನು ಸುಖವಾಗಿ ಅನುಭವಿಸುತ್ತಾ ಕಾಲ ಕಳೆಯುತ್ತಾನೆ. ಸುಂದರನಾಗಿರುತ್ತಾನೆ. ಒಡಹುಟ್ಟುಗಳಿಂದ ಇವನಿಗೆ ಸಹಾಯ ಸಹಕಾರ ಸಿಗುತ್ತದೆ. ದಾನಿಯಾಗಿರುತ್ತಾನೆ, ಬಂಧು ಪ್ರಿಯನಾಗಿರುತ್ತಾನೆ. ಬಂಧುಗಳನ್ನು ಸತ್ಕರಿಸುವುದರಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾನೆ. ಒಂಬತ್ತನೇ ಮನೆಯ ಅಧಿಪತಿಯೋ 10ನೇ ಮನೆಯಲ್ಲಿ ಕುಳಿತಾಗ ರಾಜ, ಮಂತ್ರಿ, ಸೇನಾಪತಿ ಇವರಿಗೆ ಸಮನಾದ ಹುದ್ದೆಯನ್ನು ಹೊಂದಿರುತ್ತಾನೆ. ಇವನ ಮನೆಯ ಮೇಲೆ ಯಾವಾಗಲೂ ಧರ್ಮಧ್ವಜ ಹಾರಾಡುತ್ತಾ ಇರುತ್ತದೆ. ಶೂರನಾಗಿರುತ್ತಾನೆ. ಮಾತಾ ಪಿತೃಗಳ ಭಕ್ತಿಯನ್ನು ಹೊಂದಿರುತ್ತಾನೆ. ಹೀಗೆ ಒಂಬತ್ತನೇ ಮನೆಯ ಅಧಿಪತಿಯು 10ನೇ ಭಾವದ ಫಲಗಳು. ಒಂಬತ್ತನೇ ಭಾವದ ಅಧಿಪತಿಯು 11ನೇ ಭಾವದಲ್ಲಿ ಕುಳಿತಾಗ ಇವನಿಗೆ ದಿನದಿಂದ ದಿನಕ್ಕೆ ವೃದ್ಧಿಯಾಗುತ್ತದೆ. ವಯಸ್ಸಾದಂತೆಲ್ಲ ಇವನಿಗೆ ಬಡವನಾಗಿ ಹುಟ್ಟಿದ್ದರೂ ವಯಸ್ಸಾದಂತೆಲ್ಲ ಇವನಿಗೆ ಬೇಕಾದ ಅನುಕೂಲಗಳು ನಿಧಾನವಾಗಿ ಬರುತ್ತಾ ಹೋಗುತ್ತದೆ. ಸದ್ಗುಣವಂತನಾಗಿರುತ್ತಾನೆ, ದೀರ್ಘಾಯುಷ್ಯವನ್ನು ಹೊಂದಿರುತ್ತಾನೆ. ಲಾಭ ಇವನಿಗೆ ಅನಾಯಾಸವಾಗಿ ಬಂದು ಸೇರುತ್ತದೆ. ಸ್ನೇಹಶೀಲನಾಗಿರುತ್ತಾನೆ, ಮಹಾಪುಣ್ಯವಂತನಾಗಿರುತ್ತಾನೆ.
ಇದು ಭಾಗ್ಯಾಧಿಪತಿ ಲಾಭದಲ್ಲಿ ಬಂದು ಕುಳಿತಾಗ ಪ್ರಯತ್ನರಹಿತವಾಗಿ ಇವನಿಗೆ ಎಲ್ಲ ಸುಖ ಭೋಗಗಳು ಒದಗುತ್ತವೆ. ಹಾಗೆ ಒಂಬತ್ತನೇ ಮನೆಯ ಅಧಿಪತಿಯೋ 12ನೇ ಭಾವದಲ್ಲಿ ಕುಳಿತಾಗ ಇವನಿಗೆ ಯಾವ ಭಾಗ್ಯವೂ ಸಿಗುವುದಿಲ್ಲ. ವೃಥಾ ಅಲೆದಾಟ, ಪ್ರಯಾಣ, ತೀರ್ಥಯಾತ್ರೆಗಳನ್ನು ಮಾಡಿಕೊಂಡು, ಶುಭ ಕಾರ್ಯಗಳನ್ನು ಮಾಡಿಕೊಂಡು, ಅತಿಥಿ ಸತ್ಕಾರವನ್ನು ಮಾಡಿಕೊಂಡು ಕಾಲ ಕಳೆಯಬೇಕು. ದೇಶಾಂತರ ಇವನು ಹಣದ ಸಂಪಾದನೆಗಾಗಿ ದೇಶಾಂತರ ಹೋಗಿ ಬೇರೆ ದೇಶದಲ್ಲಿ ಹಣವನ್ನು ಸಂಪಾದಿಸಿಕೊಂಡು ಬರುತ್ತಾನೆ. ಇವನಿಗೆ ದುರ್ಬುದ್ಧಿ ಇರುತ್ತದೆ. ಹೀಗೆ ಒಂಬತ್ತನೇ ಮನೆಯ ಅಧಿಪತಿಯು 12 ಭಾವಗಳಲ್ಲಿ ಯಾವ ಫಲಗಳನ್ನು ಕೊಡುತ್ತಾನೆ ಎಂಬುದನ್ನು ನಾವು ಇಂದು ನೋಡಿದ್ದೇವೆ. ವಂದನೆಗಳು.